ನಮಸ್ಕಾರ ವೀಕ್ಷಕರೇ, ನಮ್ಮ ಸಿನಿಮಾ ಸ್ವಾರಸ್ಯಗಳು ಸರಣಿಯಲ್ಲಿ ಇವತ್ತು ಕನ್ನಡದ ಒಂದು ವಿಲಕ್ಷಣ ವ್ಯಕ್ತಿತ್ವ ಪಿ ಲಂಕೇಶ್ ಅವರ ಬಗ್ಗೆ ಒಂದು ಸಂಚಿಕೆಯನ್ನು ನಿಮ್ಮ ಮುಂದೆ ಸಾದರಪಡಿಸ್ತಾ ಇದ್ದೀವಿ. ಇವತ್ತು ಮಾರ್ಚ್ 8ನೇ ತಾರೀಕು, ಅಂದರೆ ಪಿ ಲಂಕೇಶ್ ಅವರ ಜನ್ಮದಿನ. ಅವರು ಹುಟ್ಟಿದ್ದು 1935ನೇ ಇಸ್ವಿ ಮಾರ್ಚ್ 8ನೇ ತಾರೀಕು ಶಿವಮೊಗ್ಗದ ಹತ್ತಿರದ ಕೊನಗವಳ್ಳಿ ಎನ್ನುವ ಒಂದು ಊರಿನಲ್ಲಿ ಅವರ ಜನನವಾಗುತ್ತೆ. ತಂದೆ ನಂದಿ ಬಸಪ್ಪನವರು, ತಾಯಿ ದೇವಿರಮ್ಮನವರು. ಇವರ ಐದನೇ ಮಗನೇ ಲಂಕೇಶ್ ಅವರು. ನೋಡಿ, ಮಗು ಹುಟ್ಟಿದಾಗ ಹೆಸರಿಡೋದಕ್ಕೆ ಶಾಸ್ತ್ರದ ಪ್ರಕಾರ ಯಾವ ಅಕ್ಷರದಿಂದ ಹೆಸರನ್ನು ಇಡಬೇಕು ಅಂತ ಇವತ್ತಿಗೂ ನಾವು ಕೇಳ್ತೀವಿ, ಅದರಂತೆ ಹೆಸರನ್ನು ಇಡ್ತೀವಿ. ಇವತ್ತು ಹೆಸರುಗಳನ್ನು ನೀವು ಹುಡ್ಕೋದಕ್ಕೇ ನಿಮಗೆ ಬೇಕಾದಷ್ಟು ವೆಬ್ಸೈಟ್ಗಳಿದ್ದಾವೆ, ಬೇಕಾದಷ್ಟು ಜನ ಸಲಹೆ ಕೊಡೋರಿದ್ದಾರೆ. ಆದರೆ ಅವತ್ತಿಗೆ ಯಾವುದಾದ್ರೂ ಒಂದು ದೇವರ ಹೆಸರನ್ನು ಇಡಬೇಕು, ಆ ರೀತಿಯಾಗಿ ಒಂದು ಮನೋಭಾವ ಇದ್ದಂಥ ಕಾಲ. ಅಲ್ಲಿ ತಂದೆ ತಾಯಿಗಳು ಲಮ್ ಅಕ್ಷರದಿಂದ ಈ ಮಗುವಿಗೆ ಹೆಸರಿಡಬೇಕು ಅಂತ ಬಂದಾಗ ಲಂಕೇಶಪ್ಪ ಎನ್ನುವ ಹೆಸರನ್ನು ಇಡ್ತಾರೆ. ಮುಂದೆ ಅವರು ಲಂಕೇಶ್ ಎನ್ನುವ ಹೆಸರಿನಿಂದ ಪ್ರಸಿದ್ಧರಾಗ್ತಾರೆ. Palya Lankesh, P Lankesh, PL. ನೋಡಿ, ಲಂಕೇಶ್ ಅವರದು ವಿಲಕ್ಷಣ ವ್ಯಕ್ತಿತ್ವ ಅಂತ ಹೇಳಿದೆ. ಅದಕ್ಕೆ ಬೇಕಾದಷ್ಟು ಉದಾಹರಣೆಗಳನ್ನು ಕೊಡಬಹುದು, ಸಾಕ್ಷಿ ಪುರಾವೆ ಸಮೇತ ಹೇಳಬಹುದು. ಲಂಕೇಶ್ ಅವರದ್ದು ಬಹುಮುಖ ಪ್ರತಿಭೆ. ಅವರು ವಿದ್ಯಾಭ್ಯಾಸವನ್ನು ಮುಗಿಸಿದ ಮೇಲೆ ಅಧ್ಯಾಪನ ವೃತ್ತಿಯನ್ನು ಮಾಡ್ತಾರೆ. ನಂತರ ಸಾಹಿತಿಯಾಗಿ ಗುರುತಿಸ್ಕೊಳ್ತಾರೆ. ಸಾಹಿತ್ಯ ಅಂದ ತಕ್ಷಣ ಒಂದು ಪ್ರಕಾರದಲ್ಲಲ್ಲ, ಕಥೆ, ಕವನ, ನಾಟಕ, ವಿಮರ್ಶೆ, ಕಾದಂಬರಿ ಈ ಎಲ್ಲ ಕ್ಷೇತ್ರಗಳಲ್ಲೂ ತಮ್ಮ ಹೆಜ್ಜೆ ಗುರುತುಗಳನ್ನು ಮೂಡಿಸ್ತಾರೆ. ಅದಾದ ಮೇಲೆ ಹೊಸ ಅಲೆಯ ಚಿತ್ರದಲ್ಲಿ ಕಲಾವಿದರಾಗಿ ಕಾಣಿಸ್ಕೊಳ್ತಾರೆ. ಆ ಚಿತ್ರದ ನಟನೆಯ ನಂತರ ಅವರಿಗೆ ತಾವೇ ಚಿತ್ರಗಳನ್ನು ನಿರ್ಮಾಣ ನಿರ್ದೇಶನ ಮಾಡಬೇಕು ಅನಿಸುತ್ತೆ. ಅದಕ್ಕಾಗಿ ನಿರ್ಮಾಪಕ ನಿರ್ದೇಶಕರಾಗಿ ಚಿತ್ರಗಳನ್ನು ಕೂಡ ತೆರೆಗೆ ತರ್ತಾರೆ. ಅಲ್ಲಿ ಕೂಡ ಸಾಕಷ್ಟು ಹೆಸರನ್ನು ಮಾಡ್ತಾರೆ. ಅದಾದ ಮೇಲೆ ಪತ್ರಕರ್ತರಾಗಿ ಕನ್ನಡ ಟ್ಯಾಬ್ಲಾಯ್ಡ್ ಪತ್ರಿಕೋದ್ಯಮದಲ್ಲಿ ಒಂದು ಬಿರುಗಾಳಿಯನ್ನೇ ಎಬ್ಬಿಸ್ತಾರೆ. ಆ ಸಂದರ್ಭದಲ್ಲಿ ಒಬ್ಬ ರಾಜಕೀಯ ವಿಶ್ಲೇಷಕರಾಗಿ ಪ್ರಗತಿ ರಂಗವನ್ನು ಹುಟ್ಟುಹಾಕಿ ಅಲ್ಲಿ ಕೂಡ ಸಾಕಷ್ಟು ಈ ನಾಡಿನ ಜನರನ್ನು ಬೇರೊಂದು ದಿಕ್ಕಿನಲ್ಲಿ ಚಿಂತನೆ ಮಾಡುವ ರೀತಿಯಲ್ಲಿ ಕೊಂಡೊಯ್ಯುವ ಪ್ರಯತ್ನವನ್ನು ಮಾಡ್ತಾರೆ. ನಾನು ಈಗ ಕೊಟ್ಟಿದ್ದು ಲಂಕೇಶ್ ಅವರ ಒಂದು ಪುಟ್ಟ ಪರಿಚಯ ಮಾತ್ರ. ಈ ಒಂದು ಪರಿಚಯವನ್ನು ನೀವು ಕೇಳಿಸ್ಕೊಂಡ್ರೆ ನಿಮಗೆ ಅನಿಸುತ್ತೆ ಲಂಕೇಶ್ ಅವರ ಬಗ್ಗೆ ಒಂದು ಸಂಚಿಕೆಯಲ್ಲಿ ಎಲ್ಲ ವಿಚಾರಗಳನ್ನು ಹೇಳೋದು ಖಂಡಿತವಾಗಿಯೂ ಕಷ್ಟ. ಆದ್ದರಿಂದ ಅವರ ಸಾಹಿತ್ಯದ ಬಗ್ಗೆ ಮಾತಾಡಬೇಕು ಅಂದರೆ ಬೇಕಾದಷ್ಟು ವಿಚಾರಗಳಿದೆ. ಇಲ್ಲಿ ಒಬ್ಬ ಚಿತ್ರ ನಿರ್ಮಾಪಕ, ನಿರ್ದೇಶಕ, ನಟರಾಗಿ ಲಂಕೇಶ್ ಅವರ ಹೆಜ್ಜೆ ಗುರುತುಗಳು ಏನು, ಅವರು ಮಾಡಿರುವಂಥ ಸಾಧನೆಗಳು ಏನು, ಅದರ ಬಗೆಗೆ ಬೆಳಕು ಚೆಲ್ಲುವ ಒಂದು ಪ್ರಯತ್ನವನ್ನು ಮಾಡಿದ್ದೀನಿ. ಜೊತೆಗೆ ಅವರ ವ್ಯಕ್ತಿತ್ವದ ಆ ವಿಲಕ್ಷಣ ಸಂಗತಿಗಳನ್ನು ಕೂಡ ಇಲ್ಲಿ ದಾಖಲಿಸುವ ಪ್ರಯತ್ನ ಮಾಡ್ತಾ ಇದ್ದೀನಿ. ನೋಡಿ, ಕನ್ನಡ ಬೆಳ್ಳಿತೆರೆಯಲ್ಲಿ ಒಂದು ಪೂರ್ಣ ಪ್ರಮಾಣದ ಹೊಸ ಅಲೆಯ ಚಿತ್ರವಾಗಿ ತೆರೆಗೆ ಬಂದಿದ್ದು 1970ರಲ್ಲಿ ಸಂಸ್ಕಾರ ಚಿತ್ರ. ಡಾಕ್ಟರ್ UR Ananthamurthy ಅವರ ಅದೇ ಹೆಸರಿನ ಕಾದಂಬರಿಯನ್ನು ಆಧರಿಸಿ ಪಟ್ಟಾಭಿರಾಮರೆಡ್ಡಿಯವರು ತೆರೆಗೆ ತಂದಂಥ ಒಂದು ಚಿತ್ರ. ಆ ಚಿತ್ರದ ಒಂದು ಪ್ರಮುಖ ಪಾತ್ರ ನಾರಣಪ್ಪನ ಪಾತ್ರ. ಬ್ರಾಹ್ಮಣನಾಗಿ ಹುಟ್ಟಿದ್ರೂ ಕೂಡ ಬ್ರಾಹ್ಮಣ್ಯವನ್ನು ಧಿಕ್ಕರಿಸಿ ಬೇರೆ ರೀತಿಯಲ್ಲಿ ಬದುಕಿದಂಥ ಒಬ್ಬ ವ್ಯಕ್ತಿ. ಆತನಿಗೆ ಬ್ರಾಹ್ಮಣರು ಬಹಿಷ್ಕಾರವನ್ನು ಕೂಡ ಹಾಕಿರೋದಿಲ್ಲ. ಆ ಸಂದರ್ಭದಲ್ಲಿ ಆತ ಸಾವಿಗೀಡಾಗ್ತಾನೆ. ಅವನ ಅಂತ್ಯ ಸಂಸ್ಕಾರವನ್ನು ಯಾರು ಮಾಡಬೇಕು? ಆತ ಮದುವೆಯಾಗಿ ಜೀವನ ನಡೆಸ್ತಾ ಇದ್ದಂಥ ಬೇರೆ ಜಾತಿಯವರು ಮಾಡಬೇಕಾ, ಅಥವಾ ಆತನಿಗೆ ಬಹಿಷ್ಕಾರ ಹಾಕದೇ ಇದ್ದ ಕಾರಣಕ್ಕೆ ಬ್ರಾಹ್ಮಣರೇ ಅವನ ಸಂಸ್ಕಾರವನ್ನು ಮಾಡಬೇಕಾ ಅಂತ ಹೆಣವನ್ನು ಇಟ್ಕೊಂಡು ನಡೆಯುವಂಥ ವಿದ್ಯಮಾನಗಳನ್ನು ಸಂಸ್ಕಾರ ಕಥೆ ಹೇಳುತ್ತೆ. ಆ ಚಿತ್ರ ತೆರೆಗೆ ಬಂದಾಗ ಅಲ್ಲಿ ನಾರಣಪ್ಪನ ಪಾತ್ರವನ್ನು ಲಂಕೇಶ್ ಅವರು ನಿರ್ವಹಿಸ್ತಾರೆ. ಲಂಕೇಶ್ ಅವರೇನು ಅನುಭವಿ ನಟನಲ್ಲ, ಕೆಲವು ನಾಟಕಗಳಲ್ಲಿ ಪಾತ್ರಗಳನ್ನು ಮಾಡಿರ್ತಾರೆ. ಅವರೇ ತಮ್ಮ ಜೀವನ ಚರಿತ್ರೆ ಹುಳಿ ಮಾವಿನ ಮರದಲ್ಲಿ ಹೇಳಿಕೊಂಡ ಹಾಗೆ ಒಂದಿಷ್ಟು ಶಿಫಾರಸನ್ನು ಮಾಡಿ ಅವರು ಈ ಪಾತ್ರವನ್ನು ಪಡ್ಕೊಂಡಿರ್ತಾರೆ. ಹಾಗೂ ಆ ಪಾತ್ರ ನಿರ್ವಹಣೆ ಮಾಡುವಾಗ ಅವರಿಗೆ ಅನಿಸುತ್ತಂತೆ, ನಾನು ಈ ಪಾತ್ರಕ್ಕೆ ನ್ಯಾಯ ಸಲ್ಲಿಸೋದಕ್ಕೆ ಸಾಧ್ಯ ಇಲ್ಲ ಅಂತ. ಆದರೂ ಕೂಡ ಆ ಪಾತ್ರ ಬೇರೆಯವರ ಪಾಲಾಗಬಾರ್ದು ಅಂತ ಹೇಳಿ ತಾವೇ ಆ ಪಾತ್ರವನ್ನು ನಿರ್ವಹಣೆ ಮಾಡ್ತಾರೆ. ಆದರೆ ನಮಗೆ ನೋಡುವಾಗ ಲಂಕೇಶ್ ಅವರೇನು ಆ ಪಾತ್ರವನ್ನು ನಿರ್ವಹಣೆ ಮಾಡೋದಕ್ಕೆ ಕಷ್ಟಪಟ್ಟಿದ್ದಾರೆ ಅಂತ ಅನ್ನಿಸ್ಲಿಲ್ಲ. ಯಾಕೆಂದರೆ ಒಬ್ಬ ವಿಲಕ್ಷಣ ವ್ಯಕ್ತಿತ್ವದ ವ್ಯಕ್ತಿ ನಾರಣಪ್ಪ. ಆತನ ವ್ಯಕ್ತಿತ್ವ ಲಂಕೇಶ್ ಅವರ ವ್ಯಕ್ತಿತ್ವಕ್ಕೆ ಹೋಲಿಕೆ ಇದ್ದಿದ್ದರಿಂದಾಗಿ ಬಹುಶಃ ಅವರ ಆ ಪಾತ್ರ ನಿರ್ವಹಣೆ ನಮ್ಮ ಮನಸ್ಸಿಗೆ ತಟ್ಟಿತು. ನೋಡಿ, ಲಂಕೇಶ್ ಅವರು ಯಾವತ್ತೂ ನಿಂತ ನೀರಾಗೋದಕ್ಕೆ ಇಷ್ಟಪಡಲಿಲ್ಲ. ಅವರು ಅಧ್ಯಾಪನ ವೃತ್ತಿಯನ್ನು ಮಾಡಿಕೊಂಡೇ ತಮ್ಮ ಜೀವನವನ್ನು ಕಟ್ಕೋಬೋದಾಗಿತ್ತು. ಆದರೆ ಎಲ್ಲಿಯವರೆಗೆ ನಾನು ಇದೇ ರೀತಿ ಒಂದೇ ರೀತಿಯಾಗಿ ಪಾಠ ಹೇಳ್ಕೊಂಡೇ ಕಾಲ ಕಳಿಬೇಕು ಅಂತ ಅನಿಸುತ್ತೆ. ಜೊತೆಗೆ ಸಾಹಿತಿಯಾಗಿ ಕೂಡ ಅವರು ತಮ್ಮ ಸಾಧನೆಯಲ್ಲಿ ತೊಡಗಿರ್ತಾರೆ. ಅದೇ ಸಂದರ್ಭದಲ್ಲಿ ಈ ಚಲನಚಿತ್ರದ ನಟನೆಯೂ ಸೇರಿದಂತೆ ಅದರ ಕಡೆಗೆ ಆಕರ್ಷಣೆ ಉಂಟಾಗುತ್ತೆ. ಹಿಂದೆ ಮುಂದೆ ಯೋಚನೆ ಮಾಡದೆ ಇದ್ದಂಥ ಕೆಲಸವನ್ನು ಬಿಟ್ಟು ಬಂದು ಬಿಡ್ತಾರೆ. ಬಿಟ್ಟು ಬಂದ ಮೇಲೆ 1976ರಲ್ಲಿ ಅವರು ಪಲ್ಲವಿ ಚಿತ್ರವನ್ನು ನಿರ್ಮಾಣ ಮಾಡ್ತಾರೆ. ಅವರದ್ದೇ ಆದಂಥ ಕಾದಂಬರಿ ಬಿರುಕು, ಅದನ್ನು ಆಧರಿಸಿ ಆ ಚಿತ್ರವನ್ನು ತೆರೆ ಮೇಲೆ ತರ್ತಾರೆ. ಒಂದು ಹೊಸ ಅಲೆಯ ಕಪ್ಪು ಬಿಳುಪು ಚಿತ್ರ. ಆ ಚಿತ್ರದ ಮೂಲಕ TN Seetharama ಅವರನ್ನು ನಾಯಕರನ್ನಾಗಿ ಮಾಡ್ತಾರೆ. ತಾವೂ ಒಂದು ಪಾತ್ರದಲ್ಲಿ ಅಭಿನಯಿಸ್ತಾರೆ. ಇನ್ನೊಂದು ಮುಖ್ಯ ಪಾತ್ರವನ್ನು ವಿಮಲಾ ನಾಯ್ಡು ಎನ್ನುವ ಒಬ್ಬ ಕಲಾವಿದೆಗೆ ಕೊಡ್ತಾರೆ. ಅವರನ್ನು ತಮ್ಮ ಪತ್ರಿಕೆಯಲ್ಲಿ ಮುಂದೆ ಹಂಚಿಕಡ್ಡಿ ಸುಂದರಿ ಅಂತಲೇ ಕರಿತಾ ಇದ್ರು ಅವರು. ಯಾಕೆಂದರೆ ಆಕೆ ನೀಳಕಾಯದ ವ್ಯಕ್ತಿತ್ವದ ಒಬ್ಬ ಹೆಣ್ಣು ಮಗಳು. ಕನ್ನಡದ ಹೊಸ ಅಲೆಯ ಚಿತ್ರಗಳ ಸಾಲಿನಲ್ಲಿ ಖಂಡಿತವಾಗಿಯೂ ಪಲ್ಲವಿ ಒಂದು ವಿಭಿನ್ನವಾಗಿ ನಿಲ್ಲುವಂಥ ಪ್ರಯತ್ನ. ಆ ಚಿತ್ರಕ್ಕಾಗಿ ಲಂಕೇಶ್ ಅವರಿಗೆ 3 ವಿಭಾಗದಲ್ಲಿ ರಾಷ್ಟ್ರ ಪ್ರಶಸ್ತಿಗಳು ಬರುತ್ತೆ. ಒಂದು ಶ್ರೇಷ್ಠ ನಿರ್ದೇಶಕ, ಇನ್ನೊಂದು ಎರಡನೇ ಅತ್ಯುತ್ತಮ ಚಿತ್ರ, ಮತ್ತೊಂದು ಒಂದು ಪ್ರಾದೇಶಿಕ ಪ್ರಶಸ್ತಿ ಅಂದರೆ best feature film in Kannada, ಕನ್ನಡದ ಶ್ರೇಷ್ಠ ಚಿತ್ರ. ಈ 3 ವಿಭಾಗಗಳಲ್ಲಿ ರಾಷ್ಟ್ರ ಪ್ರಶಸ್ತಿ ಬರುತ್ತೆ. ಇನ್ನು ರಾಜ್ಯ ಪ್ರಶಸ್ತಿಗಳ ವಿಭಾಗಕ್ಕೆ ಬಂದರೆ ಕೂಡ ಆ ವರ್ಷದ ಉತ್ತಮ ಚಿತ್ರ, ಉತ್ತಮ ನಿರ್ದೇಶನ, ಉತ್ತಮ ಚಿತ್ರನಾಟಕ ಹಾಗೂ ಸಂಭಾಷಣೆ ಈ ಎಲ್ಲ ಪ್ರಶಸ್ತಿಗಳು ಲಂಕೇಶ್ ಅವರ ಪಾಲಾಗುತ್ತೆ. ಹಾಗೂ ಆ ಚಿತ್ರಕ್ಕೆ ಸಂಗೀತ ನಿರ್ದೇಶನವನ್ನು ಮಾಡಿದ ರಾಜೀವ್ ತಾರಾನಾಥ್ ಅವರಿಗೆ ಶ್ರೇಷ್ಠ ಸಂಗೀತ ನಿರ್ದೇಶಕ ಪ್ರಶಸ್ತಿ ಕೂಡ ಬರುತ್ತೆ. ಅಂದರೆ ತಮ್ಮ ಮೊದಲನೇ ಪ್ರಯತ್ನದಲ್ಲೇ ಪ್ರೇಕ್ಷಕರನ್ನು ತಲುಪುವಲ್ಲಿ ಹಾಗೂ ಪ್ರಶಸ್ತಿಗಳನ್ನು ಗಳಿಸುವಲ್ಲಿ ಲಂಕೇಶ್ ಅವರು ಸಫಲರಾಗ್ತಾರೆ. ಅವರ ಕಾಲಘಟ್ಟದಲ್ಲಿ ಹೀಗೆ ಚಿತ್ರರಂಗಕ್ಕೆ ಧುಮುಕಿದಂಥ ಅನೇಕ ವ್ಯಕ್ತಿತ್ವಗಳಿದ್ದಾರೆ. ಅವರೆಲ್ಲರೂ ಮುಂದೆ ಆ ಚಿತ್ರರಂಗವನ್ನೇ ಅಪ್ಪಿಕೊಂಡು ಮುಂದೆ ಹೋದಂಥವರು. ಆದರೆ ಲಂಕೇಶ್ ಅವರು ಕೇವಲ 4 ವರ್ಷಗಳ ಕಾಲ ಮಾತ್ರ ಚಲನಚಿತ್ರರಂಗದಲ್ಲಿ ಇದ್ದರು. ಹಾಗೂ ಆ 4 ವರ್ಷಗಳ ಅವಧಿಯಲ್ಲಿ ನಾಲ್ಕೇ ನಾಲ್ಕು ಚಿತ್ರಗಳನ್ನು ನಿರ್ದೇಶಕರಾಗಿ, ನಿರ್ಮಾಪಕರಾಗಿ ತೆರೆಗೆ ತಂದರು. 1978ರಲ್ಲಿ ಅವರು ತೆರೆಗೆ ತಂದ ಅನುರೂಪ ಒಂದು ಬಣ್ಣದ ಚಿತ್ರ. ಆ ಚಿತ್ರದ ಕಥೆ ಕೂಡ ಅವರದ್ದೇ. ಲಂಕೇಶ್ ಅವರ ವೈಶಿಷ್ಟ್ಯ ಅಂದರೆ ತಮ್ಮ ಚಿತ್ರಗಳಿಗಾಗಿ ಅವರು ಬೇರೆಯವರ ಕಥೆಗಳನ್ನು ಆಯ್ಕೆ ಮಾಡ್ಕೋತಾ ಇರಲಿಲ್ಲ. ತಾವೇ ಕಥೆಗಳನ್ನು ಸೃಷ್ಟಿ ಮಾಡ್ತಾಯಿದ್ರು ಅಥವಾ ಹಿಂದೆ ಬರೆದಂಥ ಕಥೆಗಳನ್ನು ಅದಕ್ಕಾಗಿ ಬಳಸ್ತಾ ಇದ್ರು. ಇದು ಕೂಡ ಅವರೇ ಕಥೆ ಬರೆದಂಥ ಚಿತ್ರ, ಬಣ್ಣದಲ್ಲಿ ತಯಾರಾದಂಥ ಚಿತ್ರ. ಈ ಚಿತ್ರದಲ್ಲಿ ಅನಂತನಾಗ್, ಆರತಿ, CR Simha, TN Sitaram ಹೀಗೆ ನುರಿತ ಕಲಾವಿದರನ್ನು ಕೂಡ ಅವರು ನಿರ್ದೇಶನ ಮಾಡಿದ್ದಾರೆ. ಶೈಕ್ಷಣಿಕ ಲೋಕದಲ್ಲಿ ಇರುವಂಥ ರಾಜಕೀಯಗಳು, ಹೊಲಸು ರಾಜಕೀಯಗಳು, ಗುಂಪುಗಾರಿಕೆಗಳು ಇವುಗಳ ಮೇಲೆ ಬೆಳಕು ಚೆಲ್ಲುವಂಥ ಒಂದು ಚಿತ್ರ ಅನುರೂಪ. ಅದು ಕೂಡ ವಿಮರ್ಶಕರಿಂದ ಸಾಕಷ್ಟು ಮೆಚ್ಚುಗೆಯನ್ನು ಗಳಿಸಿದಂಥ ಚಿತ್ರ. 1979ರಲ್ಲಿ ಲಂಕೇಶ್ ಅವರು ಖಂಡವಿದಕೋ ಮಾಂಸವಿದಕೋ ಎನ್ನುವ ಒಂದು ಚಿತ್ರವನ್ನು ತೆರೆಗೆ ತರ್ತಾರೆ. ರೂಪಾ ಚಕ್ರವರ್ತಿಯವರು ಮುಖ್ಯ ಪಾತ್ರದಲ್ಲಿರ್ತಾರೆ. ಜೊತೆಗೆ ಜಯಮಾಲಾ, ಸುರೇಶ್ ಹೆಬ್ಳಿಕರ್ ಅವರು ಆ ಚಿತ್ರದ ತಾರಾಂಗಣದಲ್ಲಿರ್ತಾರೆ. ಇದು ಕೂಡ ಲಂಕೇಶ್ ಅವರ ಶೈಲಿಯ ಒಂದು ಚಿತ್ರವೇ. ಆದರೆ ಆ ಹೆಸರು ಖಂಡವಿದಕೋ ಮಾಂಸವಿದಕೋ ಎನ್ನುವ ಒಂದು ಹೆಸರು ಜೊತೆಗೆ ವೇಶ್ಯಾ ಸಮಸ್ಯೆಯ ಮೇಲೆ ಬೆಳಕು ಚೆಲ್ಲುವಂಥ ಒಂದು ಕಥೆ ಇದ್ದಿದ್ದರಿಂದಾಗಿ ಆ ಚಿತ್ರದ ಯಾವುದೋ ಒಂದು ಸನ್ನಿವೇಶವನ್ನೇ ದೊಡ್ಡದಾಗಿ ಮಾಡಿ ರೂಪಾ ಚಕ್ರವರ್ತಿಯವರು ಅರೆನಗ್ನರಾಗಿ ಮಲಗಿರುವಂಥ ಒಂದು ಚಿತ್ರ, ಅದನ್ನೇ ಮುಖ್ಯ ಚಿತ್ರವನ್ನಾಗಿ ಮಾಡಿ ಅದರ ಪೋಸ್ಟರ್ಗಳನ್ನು ಹಾಕಲಾಗುತ್ತೆ. ಜೊತೆಗೆ ಎ ಸರ್ಟಿಫಿಕೇಟ್ ಕೂಡ ಇರುತ್ತೆ. ಅವತ್ತಿನ ಕಾಲಕ್ಕೆ ಎಷ್ಟೋ ಮಲಯಾಳಂ ಚಿತ್ರಗಳು ಅದೇ ರೀತಿಯಲ್ಲಿ ತೆರೆಗೆ ಬರ್ತಾ ಇದ್ದಿದ್ದರಿಂದಾಗಿ ಈ ಚಿತ್ರವನ್ನು ಕೂಡ ಒಂದು ರೀತಿಯಲ್ಲಿ ವಿಮರ್ಶಕರು, ಪ್ರೇಕ್ಷಕರು ಲಂಕೇಶ್ ಅವರು ಮಾಡಿದಂಥ ಒಂದು ಸೆಕ್ಸ್ ಚಿತ್ರ ಅನ್ನುವ ರೀತಿಯಲ್ಲಿ ಬಿಂಬಿಸ್ತಾರೆ. ಇದರಿಂದ ಲಂಕೇಶ್ ಅವರಿಗೆ ತುಂಬ ಬೇಸರ ಕೂಡ ಆಗುತ್ತೆ. 1980ರಲ್ಲಿ ಲಂಕೇಶ್ ಅವರು ತೆರೆಗೆ ತಂದ ಚಿತ್ರ ಎಲ್ಲಿಂದಲೋ ಬಂದವರು. ಒಂದು ರೀತಿಯಲ್ಲಿ ತಮ್ಮ ನಾಲ್ಕನೇ ಚಿತ್ರವನ್ನು ಒಂದು ಸುಂದರವಾದ ಪರಿಣಾಮಕಾರಿ ಚಿತ್ರವನ್ನಾಗಿ ತೆರೆಗೆ ತಂದು ನಂತರ ಅವರು ಆ ಚಿತ್ರರಂಗದ ಸಹವಾಸವನ್ನು ಬಿಟ್ಟು ಪತ್ರಿಕೋದ್ಯಮಕ್ಕೆ ಧುಮುಕ್ತಾರೆ. ಇಲ್ಲಿ ವಿಮಲಾ ನಾಯ್ಡು, ಲೋಕೇಶ್ ಹಾಗೂ ಸುರೇಶ್ ಹೆಬ್ಳಿಕರ್ ಅವರ ಅಭಿನಯ ಇದೆ. ಈ ಚಿತ್ರಕ್ಕೆ ಸಂಗೀತವನ್ನು ವಿಜಯ ಭಾಸ್ಕರ್ ಅವರು ನೀಡಿದ್ದಾರೆ. ಇಲ್ಲಿ SP Balasubrahmanyam ಅವರು ಹಾಡಿರುವಂಥ ಎರಡು ಗೀತೆಗಳು ತುಂಬ ಜನಪ್ರಿಯವಾಗಿ ಇವತ್ತು ಕನ್ನಡಿಗರ ಮಧುರ ಗೀತೆಗಳಾಗಿ ನಮ್ಮ ಎದುರಿಗಿವೆ. ಈ ಎರಡು ಹಾಡುಗಳನ್ನು ಲಂಕೇಶ್ ಅವರೇ ಬರೀತಾರೆ. ಕೆಂಪಾದವೋ ಎಲ್ಲ ಕೆಂಪಾದವೋ, ಹಸುರಿದ್ದ ಗಿಡ ಮರ ಬೆಳ್ಳಗಿದ್ದ ಹೂವೆಲ್ಲ ನೆತ್ತರು ಕುಡಿದಂಗೆ ಕೆಂಪಾದವೋ. ಹೀಗೆ ಸಾಗುವ ಈ ಹಾಡು SP Balasubrahmanyam ಅವರ ಕಂಠದಲ್ಲಿ ಮೂಡಿಬಂದಿದೆ. ಲೋಕೇಶ್ ಅವರ ಮೇಲೆ ಚಿತ್ರೀಕರಣ ಆಗಿದೆ. ಕನ್ನಡಿಗರ ಮನಸ್ಸಿನಲ್ಲಿ ಇವತ್ತು ಹಸಿರಾಗಿ ನಿಂತಿರುವಂಥ ಒಂದು ಗೀತೆ. ಇನ್ನೊಂದು ಗೀತೆ ಎಲ್ಲಿದ್ದೆ ಇಲ್ಲಿ ತನಕ ಎಲ್ಲಿಂದ ಬಂದ್ಯವ್ವ ಎನ್ನುವ ಹಾಡು ಕೂಡ SP ಅವರ ಕಂಠದಲ್ಲಿಯೇ ಮೂಡಿ ಬಂದಿದೆ. ಅದು ಕೂಡ ಸಾಕಷ್ಟು ಜನಪ್ರಿಯತೆಯನ್ನು ಗಳಿಸಿದಂಥ ಗೀತೆ. ಇವಿಷ್ಟು ಕನ್ನಡ ಚಿತ್ರರಂಗದಲ್ಲಿ ಲಂಕೇಶ್ ಅವರು ಮೂಡಿಸಿದಂಥ ಹೆಜ್ಜೆ ಗುರುತುಗಳು. ಇನ್ನು ಲಂಕೇಶ್ ಅವರ ಕುಟುಂಬದ ವಿಚಾರಕ್ಕೆ ಬಂದರೆ ಅವರ ಹಿರಿಯ ಮಗಳು ಗೌರಿ ಲಂಕೇಶ್ ಅವರು ಪತ್ರಕರ್ತೆಯಾಗಿ ಹಾಗೂ ಒಬ್ಬ ಸಾಮಾಜಿಕ ಕಾರ್ಯಕರ್ತೆಯಾಗಿ ಗುರುತಿಸಿಕೊಂಡಿದ್ದಂಥವರು. 2017ನೇ ಇಸ್ವಿಯಲ್ಲಿ ಒಬ್ಬ ಅಪರಿಚಿತ ವ್ಯಕ್ತಿಯ ಗುಂಡೇಟಿಗೆ ಬಲಿಯಾಗ್ತಾರೆ. ಅದು ಯಾವ ಕಾರಣಕ್ಕೆ ನಡೆದಂಥ ಹತ್ಯೆ ಅಥವಾ ಹತ್ಯೆಯನ್ನು ಮಾಡಿದವರು ಯಾರು ಅನ್ನೋದು ಇವತ್ತಿಗೂ ನಿಗೂಢವಾಗಿದೆ. ಎರಡನೆಯ ಮಗಳು ಕವಿತಾ ಲಂಕೇಶ್ ಅವರು ಕೂಡ ಕನ್ನಡ ಚಿತ್ರರಂಗದಲ್ಲಿ ಒಬ್ಬ ನಿರ್ದೇಶಕಿಯಾಗಿ ತಮ್ಮದೇ ಆದಂಥ ಹೆಜ್ಜೆ ಗುರುತುಗಳನ್ನು ಮೂಡಿಸಿರುವಂಥವರು. ರಮ್ಯಾ ಹಾಗೂ ರಕ್ಷಿತಾ ಅವರು ಎರಡು ಧ್ರುವಗಳಾಗಿದ್ದ ಸಂದರ್ಭದಲ್ಲಿ ಆ ಇಬ್ಬರು ಕಲಾವಿದೆಯರನ್ನು ಇಟ್ಕೊಂಡು ತನನಂ ತನನಂ ಎನ್ನುವ ಒಂದು ಚಿತ್ರವನ್ನು ತೆರೆಗೆ ತರ್ತಾರೆ. ಇನ್ನು ಪ್ರೀತಿ ಪ್ರೇಮ ಪ್ರಣಯ ಚಿತ್ರದಲ್ಲಿ ಭಾರತಿ, ಅನಂತನಾಗ್ ಅವರಂಥ ಹಿರಿಯ ಕಲಾವಿದರನ್ನು ನಿರ್ದೇಶಿಸ್ತಾರೆ. ತಮ್ಮ ತಂದೆಯವರ ಅಕ್ಕ ಕಾದಂಬರಿಯನ್ನು ದೇವಿರಿ ಎನ್ನುವ ಹೆಸರಿನಲ್ಲಿ ತೆರೆಗೆ ತರ್ತಾರೆ. ಹೀಗೆ ಕವಿತಾ ಲಂಕೇಶ್ ಅವರು ಕೂಡ ಕನ್ನಡ ಚಿತ್ರರಂಗದಲ್ಲಿ ಇವತ್ತಿಗೂ ಸಕ್ರಿಯರಾಗಿರುವಂಥ ಒಬ್ಬ ನಿರ್ದೇಶಕಿಯಾಗಿದ್ದಾರೆ. ಇನ್ನು ಲಂಕೇಶ್ ಅವರ ಏಕೈಕ ಪುತ್ರ ಇಂದ್ರಜಿತ್ ಲಂಕೇಶ್ ಅವರು ಕೂಡ ಸಿನಿಮಾ ರಂಗದಲ್ಲಿ ಹಾಗೂ ಕಿರುತೆರೆಯಲ್ಲಿ ತಮ್ಮ ಸಾಧನೆಯನ್ನು ಮುಂದುವರಿಸಿದ್ದಾರೆ. ಇವತ್ತು ಹಿಂದಿ ಬೆಳ್ಳಿತೆರೆಯಲ್ಲಿ ಒಬ್ಬ ಯಶಸ್ವಿ ಕಲಾವಿದೆಯಾಗಿ ಹೆಸರು ಮಾಡಿರುವಂಥ ಕನ್ನಡತಿ ದೀಪಿಕಾ ಪಡುಕೋಣೆಯವರನ್ನು ಮೊದಲ ಬಾರಿಗೆ ತೆರೆಯ ಮೇಲೆ ತಂದಿದ್ದು ಇದೇ ಇಂದ್ರಜಿತ್ ಲಂಕೇಶ್ ಅವರು ಐಶ್ವರ್ಯ ಚಿತ್ರದ ಮೂಲಕ. ನೋಡಿ, ಅಧ್ಯಾಪನ ವೃತ್ತಿ, ಸಾಹಿತ್ಯ, ಕೃಷಿ, ಅದರ ಜೊತೆಗೆ ಚಲನಚಿತ್ರಗಳಲ್ಲಿ ತೊಡಗಿಕೊಂಡ ನಂತರ ಲಂಕೇಶ್ ಅವರು ಅಂತಿಮವಾಗಿ ಪತ್ರಿಕೋದ್ಯಮಕ್ಕೆ ಧುಮುಕ್ತಾರೆ. ಪತ್ರಿಕೋದ್ಯಮದಲ್ಲಿ ಕಂಡು ಕೇಳರಿಯದಂಥ ಒಂದು ಸಾಧನೆಯನ್ನು ಮಾಡ್ತಾರೆ. ಲಂಕೇಶ್ ಪತ್ರಿಕೆ ಎನ್ನುವ ಹೆಸರನ್ನೇ ಇಟ್ಕೊಂಡು ಟ್ಯಾಬ್ಲಾಯ್ಡ್ ಪತ್ರಿಕೋದ್ಯಮಕ್ಕೆ ಒಂದು ಹೊಸ ರೂಪವನ್ನೇ ಕೊಡ್ತಾರೆ. ಅವತ್ತಿನ ಕಾಲಕ್ಕೆ ಗುಂಡೂರಾಯರ ಸರ್ಕಾರ ಇದ್ದಂಥ ಕಾಲ, ಗುಂಡೂರಾಯರು ಹಾಗೂ ಬಂಗಾರಪ್ಪನವರು ಎರಡು ಬಣವಾಗಿ ಗುರುತಿಸಿಕೊಂಡಿದ್ದಂಥ ಕಾಲ. ಆ ಇಬ್ಬರನ್ನು ತಮ್ಮ ಲೇಖನಗಳಲ್ಲಿ ಗುಮ್ ಹಾಗೂ ಬಮ್ ಎನ್ನುವ ಸಂಕ್ಷಿಪ್ತಾಕ್ಷರಗಳಿಂದ ಒಂದು ವಿಡಂಬನೆಯ ಚಾಟಿ ಏಟನ್ನು ಕೊಡುವ ಮೂಲಕ ಅವರ ರಾಜಕೀಯ ಜೀವನವನ್ನು ವಿಶ್ಲೇಷಣೆ ಮಾಡ್ತಾ ಜನರಲ್ಲಿ ಒಂದು ಜಾಗೃತಿಯನ್ನು ಮೂಡಿಸ್ತಾರೆ. ಲಂಕೇಶ್ ಪತ್ರಿಕೆ ಮುಂದೆ ಅದೇ ರೀತಿಯಲ್ಲಿ ಸಾಕಷ್ಟು ಜನ ತಮ್ಮದೇ ಆದ ಹೆಸರಿನಲ್ಲಿ ಪತ್ರಿಕೆಗಳನ್ನು ಮಾಡ್ಕೊಳ್ಳೋದಕ್ಕೆ ಒಂದು ದಾರಿ ದೀಪವಾಯಿತು ಅಂತ ಹೇಳ್ಬೋದು. ನನ್ನ ಪತ್ರಿಕೋದ್ಯಮದ ಗುರುಗಳಾದ BV Vaikuntaraju ಅವರು ಕೂಡ ಲಂಕೇಶ್ ಪತ್ರಿಕೆ ಆರಂಭವಾದ ಮೇಲೆ ಪ್ರಜಾವಾಣಿಯ ಕೆಲಸವನ್ನು ಬಿಟ್ಟು ವಾರಪತ್ರಿಕೆ ಎನ್ನುವ ಹೆಸರಿನಲ್ಲಿ ತಮ್ಮದೇ ಒಂದು ಸಂಸ್ಥೆಯನ್ನು ಮಾಡಿಕೊಂಡು ಅಲ್ಲಿ ಪತ್ರಿಕೆಗಳನ್ನು ಮಾಡ್ತಾ ಹೋಗ್ತಾರೆ. ಇನ್ನು ಹಾಯ್ ಬೆಂಗಳೂರು ಹೆಸರಿನಲ್ಲಿ ರವಿ ಬೆಳಗೆರೆಯವರು ಒಂದು ಬ್ಲ್ಯಾಕ್ ಆ್ಯಂಡ್ ವೈಟ್ ಟ್ಯಾಬ್ಲಾಯ್ಡ್ ಪತ್ರಿಕೆಯನ್ನು 20 ವರ್ಷಗಳ ಕಾಲ ಮುನ್ನಡೆಸಿದ್ದು ಕೂಡ ಕನ್ನಡ ನಾಡಿನಲ್ಲಿ ಒಂದು ಇತಿಹಾಸ ಅಂತ ಹೇಳಬಹುದು. ನೋಡಿ, ನಾನು ಸಂಚಿಕೆಯ ಆರಂಭದಲ್ಲೇ ಹೇಳಿದ್ದೀನಿ, ಪಿ ಲಂಕೇಶ್ ಅವರ ಸಾಧನೆಗಳನ್ನೆಲ್ಲ ನಾವು ನಿಮಗೆ ಪರಿಚಯಿಸಬೇಕು ಅಂದರೆ ಬಹಳ ದೊಡ್ಡ ಸರಣಿಯನ್ನೇ ಮಾಡಬೇಕಾಗುತ್ತೆ. ಯಾಕೆಂದರೆ ಅವರು ಕೆಲಸ ಮಾಡಿರೋದು ಒಂದು ಕ್ಷೇತ್ರದಲ್ಲಲ್ಲ, ಸಾಹಿತ್ಯ ಕ್ಷೇತ್ರದಲ್ಲೇ ಅವರು ಮಾಡಿರುವಂಥ ಸಾಧನೆಗಳಿಗೆ ಬೇಕಾದಷ್ಟು ಆಯಾಮಗಳಿವೆ. ಅವನ್ನೆಲ್ಲ ಮುಂದೆ ಸಾಂದರ್ಭಿಕವಾಗಿ ನಾವು ಖಂಡಿತವಾಗಿಯೂ ನಿಮ್ಮ ಮುಂದೆ ತರ್ತೀವಿ. ಇಲ್ಲಿ ಲಂಕೇಶ್ ಅವರನ್ನು ಒಬ್ಬ ವಿಲಕ್ಷಣ ವ್ಯಕ್ತಿ ಅಂತ ಕರೆಯೋದಕ್ಕೆ ಕೂಡ ಕಾರಣ ಇದೆ. ಮೊದಲಿಗೆ ಲಂಕೇಶ್ ಪತ್ರಿಕೆಯ ಕಾರ್ಯಾಲಯ ಇದ್ದಿದ್ದು ಅವರ ಮನೆಯಲ್ಲಿಯೇ, ಅದು ಗೋವಿಂದಪ್ಪ ರಸ್ತೆಯಲ್ಲಿತ್ತು. DVG ರಸ್ತೆಯನ್ನು ಗೋವಿಂದಪ್ಪ ರಸ್ತೆ ಮಧ್ಯದಲ್ಲಿ ಇಂಟರ್ಸೆಕ್ಟ್ ಮಾಡುತ್ತೆ. ಅಲ್ಲಿ DVG ರಸ್ತೆಯ ಪಕ್ಕದಲ್ಲೇ ಇವರ ಮನೆ ಇದ್ದಿದ್ದು. ಅದೇ ಗೋವಿಂದಪ್ಪ ರಸ್ತೆಯಲ್ಲಿ ಬೆಣ್ಣೆ ಗೋವಿಂದಪ್ಪನ ಛತ್ರದ ಪಕ್ಕದಲ್ಲಿ ನಮ್ಮ ಮನೆ ಇದ್ದಿದ್ದು. ನಾನು ಆಗ ಸೈಕಲ್ನಲ್ಲಿ NGFಗೆ ಟ್ರೈನಿಂಗಿಗೋಸ್ಕರ ಹೋಗ್ತಾ ಇದ್ದೆ. ಬೆಳಗ್ಗೆ 6, 6:30ಗೆಲ್ಲ ಮನೆ ಬಿಡಬೇಕಾಗಿತ್ತು. ಆ ಸಮಯದಲ್ಲಿ ಮನೆಯಲ್ಲಿ ಕಾಫಿ ಕೂಡ ಸಿದ್ಧವಾಗಿರ್ತಾ ಇರಲಿಲ್ಲ. ಅಲ್ಲಿ DVG ರಸ್ತೆಯಲ್ಲಿ ಶಿವನ ದೇವಸ್ಥಾನದ ಎದುರಿಗೆ ಒಂದು ಹೋಟೆಲ್ ಇದೆ, ಮಾಡ್ರನ್ ಟಿಫನ್ ರೂಮ್ ಅಂತ ಇತ್ತು, ಈಗಿಲ್ಲ. ನಾವೆಲ್ಲ ಅದನ್ನು ಸಂಕ್ಷಿಪ್ತವಾಗಿ MTR ಅಂತ ಕರಿತಾ ಇದ್ವು. ಆ ಹೋಟೆಲ್ನಲ್ಲಿ ನಾನು ಕಾಫಿ ಕುಡ್ಕೊಂಡು ಹೋಗೋದು ವಾಡಿಕೆ. ಅಲ್ಲಿ ಹೋಗುವಾಗ ಎಷ್ಟೋ ದಿನ ಲಂಕೇಶ್ ಅವರ ವ್ಯಕ್ತಿತ್ವ ಒಂದು ರೀತಿಯಲ್ಲಿ ಆಜಾನುಬಾಹು. ಅವರು ಒಂದು ಲುಂಗಿಯನ್ನು ಸುತ್ತಕೊಂಡು, ಒಂದು ಬನಿಯನನ್ನು ಹಾಕ್ಕೊಂಡು, ಒಂದು ಶಾಲನ್ನು ಹೊದ್ಕೊಂಡು ಧೀಮಂತವಾಗಿ ಆನೆ ಬಂದ ಹಾಗೆ ನಡ್ಕೊಂಡು ಬರ್ತಾಯಿದ್ರು. ನಾನಾಗ ಬರೀ 18 ವರ್ಷದ ಹುಡುಗ. ನಮಗೆ ಅದಾಗಲೇ ಅವರನ್ನು ಸಂಸ್ಕಾರ ಚಿತ್ರದಲ್ಲಿ ನೋಡಿದ್ವು. ಹಾಗಾಗಿ ಅವರನ್ನು ಮಾತಾಡಿಸ್ಬೇಕು ಅನ್ನುವ ಒಂದು ಆಸೆ. ಆದರೆ ನಾವು ಅವರಿಗೆ ನಮಸ್ಕಾರವನ್ನು ಮಾಡಿದ್ರೆ ಅವರು ನಮ್ಮ ಕಡೆ ತಿರುಗಿಯೂ ನೋಡದೆ ಹೋಗ್ತಾಯಿದ್ರು. ಇದು ನನ್ನೊಬ್ಬನ ಅನುಭವ ಅಲ್ಲ. ಒಮ್ಮೆ ಕಲಾಕ್ಷೇತ್ರದಲ್ಲಿ ಅವರ ಒಂದು ನಾಟಕ ಪ್ರದರ್ಶನ ಆಗತ್ತೆ. ಆ ನಾಟಕವನ್ನು ನೋಡಿದ ಮಿತ್ರರೊಬ್ಬರು ಲಂಕೇಶ್ ಅವರು ಸಿಗರೆಟ್ ಸೇದ್ತಾ ನಿಂತಿರ್ತಾರೆ, ಅವರನ್ನು ಮಾತಾಡಿಸ್ಕೊಂಡು ಹೋಗ್ತಾರೆ. ನಿಮ್ಮ ನಾಟಕ ನೋಡಿದೆ ಸರ್, ಚೆನ್ನಾಗಿತ್ತು ಅಂತ. ಲಂಕೇಶ್ ಅವರು ಅವ್ರ ಕಡೆ ತಿರುಗಿ ಕೂಡ ನೋಡದೆ ಯಾವ ಕಡೆ ನೋಡ್ತಾ ಇದ್ರೋ ಅದೇ ಕಡೆ ದೃಷ್ಟಿಸ್ತಾ, ಅರ್ಥ ಆಯ್ತಾ ಅಂತ ಕೇಳ್ತಾರೆ. ಅದರಿಂದ ಆ ಮಿತ್ರರಿಗೆ ಬೇಸರಾಗಿ ಅವರು ಮತ್ತೆ ಮುಂದೇನೂ ಮಾತಾಡದೆ ಅಲ್ಲಿಂದ ಹೊರಟು ಹೋಗ್ತಾರೆ. ಅವರು ತಮ್ಮ ಅನುಭವವನ್ನು ನನ್ನ ಜೊತೆಯಲ್ಲಿ ಹಂಚಿಕೊಂಡ್ರು. ಅಂದರೆ ಒಬ್ಬ ಸಾಹಿತಿ, ಲೇಖಕ, ಸಿನಿಮಾ ಕಲಾವಿದ, ನಟ ಯಾರೇ ಆಗಿರಬಹುದು, ಸಾಮಾನ್ಯ ಜನರ ಜೊತೆಯಲ್ಲಿ ಬೆರೆಯುವ ಗುಣ ಇದ್ದರೆ ಅವರ ಬಗ್ಗೆ ಜನರಿಗೆ ಬೇರೆಯದೇ ಅಭಿಪ್ರಾಯ ಇರುತ್ತೆ. ಆದರೆ ಎಲ್ಲೋ ಒಂದು ರೀತಿಯಲ್ಲಿ ಅವರು ತಾವು ಯಾವುದೋ ದಂತಗೋಪುರದಲ್ಲಿ ಇರುವವರು ಅಂತ ತಿಳ್ಕೊಂಡು ಸಾಮಾನ್ಯ ಜನರನ್ನು ಅಲಕ್ಷ್ಯ ಮಾಡಿದ್ರೆ ಅವರಲ್ಲಿ ಆ ವ್ಯಕ್ತಿಗಳ ಬಗೆಗೆ ಒಂದು ರೀತಿಯ ಭಾವನೆ ಉಂಟಾಗುತ್ತೆ. ಲಂಕೇಶ್ ಅವರದ್ದು ವಿಲಕ್ಷಣ ವ್ಯಕ್ತಿತ್ವ ಅಂತ ಹೇಳೋದಕ್ಕೆ ಬೇಕಾದಷ್ಟು ಉದಾಹರಣೆಗಳಿದೆ ಅಂತ ನಾನು ಆಗಲೇ ಹೇಳಿದೆ. ನೋಡಿ, ಒಬ್ಬ ಹಿರಿಯರು ಒಂದು ಸಾರಿ ಲಂಕೇಶ್ ಅವರ ಭೇಟಿ ಮಾಡ್ತಾರೆ, ತಮ್ಮ ಮಗನನ್ನು ಕರ್ಕೊಂಡು ಹೋಗಿರ್ತಾರೆ. ಅವರ ಮಗ ಒಂದು ರೀತಿ ಮಂಕಾಗಿರ್ತಾನಂತೆ, ಓದಿನಲ್ಲಿ ಆಸಕ್ತಿ ಇಲ್ಲ, ಯಾವಾಗಲೂ ಮಂಕಾಗಿರ್ತಾನೆ ಅಂತ. ನೋಡಿ, ಸಾಹಿತಿಗಳು, ಅಧ್ಯಾಪಕರು ಇಂಥವರೆಲ್ಲ ದೊಡ್ಡ ಮನುಷ್ಯರು ಸಿಕ್ಕಿದಾಗ ನಮ್ಮ ಮಕ್ಕಳನ್ನು ನಾವು ಅವರಿಗೆ ಪರಿಚಯಿಸುವಾಗ ಸ್ವಲ್ಪ ಬುದ್ಧಿ ಹೇಳಿ ಅಂತ ಹೇಳ್ತೀವಿ. ಆ ಹಿರಿಯರು ಸಹ ಹಾಗೆ, ನನ್ನ ಮಗ ಯಾಕೋ ತುಂಬ ಮಂಕಾಗಿದ್ದಾನೆ, ಸ್ವಲ್ಪ ಬುದ್ಧಿ ಹೇಳಿ ಅಂತ ಹೇಳ್ತಾರೆ. ಅದಕ್ಕೆ ಲಂಕೇಶ್ ಅವರು ಅಲ್ಲಿ ಅವರ ಸ್ನೇಹಿತರೆಲ್ಲ ಕೂತಿರ್ತಾರೆ, ನಿಮ್ಮ ಮಗನಿಗೆ ಹಸ್ತಮೈಥುನ ಮಾಡ್ಕೊಳ್ಳೋಕೆ ಹೇಳಿ ಅಂತಾರೆ. ಈ ರೀತಿಯ ವಿಲಕ್ಷಣ ವ್ಯಕ್ತಿತ್ವ ಲಂಕೇಶ್ ಅವರದ್ದು. ಇದನ್ನು ಹಾಯ್ ಬೆಂಗಳೂರಿನಲ್ಲಿ ರವಿ ಬೆಳಗೆರವರು ಜ್ಞಾಪಿಸ್ಕೊಂಡಿದ್ದಾರೆ ಅಂತ ನನ್ನ ನೆನಪು, ಅಥವಾ ಲಂಕೇಶ್ ಅವರೇ ಎಲ್ಲೋ ಒಂದು ಕಡೆ ಬರ್ಕೊಂಡಿದ್ದಾರೆ ಅಂತ ಕಾಣುತ್ತೆ. ನೋಡಿ, ನಾನು ಆಗಲೇ ಹೇಳಿದ ಹಾಗೆ ತಮ್ಮ ಹುಳಿ ಮಾವಿನ ಮರ ಆತ್ಮಚರಿತ್ರೆಯಲ್ಲಿ ನಾನೆಂಥ ಕೆಟ್ಟ ನಟ ಅಂತ ಅವರೇ ಬರ್ಕೋತಾರೆ. ಅಂದರೆ ಆ ತಮ್ಮ ಇತಿಮಿತಿಗಳು ಅವರಿಗೆ ಗೊತ್ತಿತ್ತು, ತಮ್ಮ ಶಕ್ತಿ ಕೂಡ ಗೊತ್ತಿತ್ತು. ಆದರೆ ಹೇಳ್ಕೊಳ್ಳುವಾಗ ಒಂದೊಂದು ಸಾರಿ ಅಂಡರ್ಪ್ಲೇ ಮಾಡ್ತಾರೆ, ಒಂದೊಂದು ಸಾರಿ ಓವರ್ ಆ್ಯಕ್ಟಿಂಗ್ ಮಾಡ್ತಾರೆ ಅಂತ ಹೇಳ್ತೀವಲ್ಲ, ಹಾಗೆ ಇಲ್ಲಿ ತಮ್ಮನ್ನು ತಾವು ಒಬ್ಬ ಕೆಟ್ಟ ನಟ ಅಂತ ಕರ್ಕೋತಾರೆ. ಆದರೆ ಇನ್ನೊಂದು ಸಾರಿ ತಮ್ಮ ಲಂಕೇಶ್ ಪತ್ರಿಕೆಯಲ್ಲಿ ಒಂದು ಕಡೆ ಬರೀತಾರೆ, ಚಿಲಿಯಲ್ಲಿ ಒಬ್ಬ ಕವಿ ಇದ್ದಾನೆ, ಚಿಲಿ ಭಾಷೆಯಲ್ಲಿ ಬರೆಯುವ ಒಬ್ಬ ಕವಿ ಪ್ಯಾಬ್ಲೋ ನರೂಡಾ, ಆತ ನನ್ನ ರೀತಿಯಲ್ಲೇ ಬರೆಯುವಂಥ ಒಬ್ಬ ಕವಿ ಅಂತ ಹೇಳಿ ಒಂದು ರೀತಿಯಲ್ಲಿ ಓದುಗರ ದೃಷ್ಟಿಯಲ್ಲಿ ನಗೆಪಾಟಲಿಗೀಡಾಗ್ತಾರೆ. ಯಾಕೆಂದರೆ ಪ್ಯಾಬ್ಲೋ ನರೂಡಾ 1904ರಲ್ಲಿ ಹುಟ್ಟಿದವನು, 1973ರಲ್ಲಿ ಆತ ಮರಣ ಹೊಂದುತ್ತಾನೆ. ಆತನಿಗೆ ನೋಬೆಲ್ ಪ್ರಶಸ್ತಿ ಕೂಡ ಸಂದಾಯವಾಗಿದೆ. ಅವನು ಕೂಡ ಒಬ್ಬ ರಾಜಕೀಯ ವ್ಯಕ್ತಿ. ಆತನ ಜೊತೆಗೆ ತಮ್ಮನ್ನು ಹೋಲಿಸ್ಕೊಳ್ಳೋದು ಬಿಟ್ಟು ತಮ್ಮ ಜೊತೆಗೆ ಆತನನ್ನು ಹೋಲಿಸ್ಕೊಂಡು ನಗೆಪಾಟಲಿಗೀಡಾಗ್ತಾರೆ. ಇನ್ನು ಲಂಕೇಶ್ ಪತ್ರಿಕೆಯಲ್ಲಿ ಅವರು ಬೇಕಾದಷ್ಟು ಜನರ ತೇಜೋವಧೆ ಮಾಡಿರುವಂಥ ಉದಾಹರಣೆಗಳು ಇದೆ. ನೋಡಿ, ಯಾವಾಗ ಜಿ.ವಿ. ಅಯ್ಯರ್ ಅವರು ಸಂಸ್ಕೃತ ಚಿತ್ರಗಳನ್ನು ಮಾಡ್ತಾರೋ ಆಗ ಜಿ.ವಿ. ಅಯ್ಯರ್ ಅವರನ್ನು ವಾಚಾಮಗೋಚರವಾಗಿ ಬೈತಾ ಇದ್ರು ಲಂಕೇಶ್ ಅವರು. ಮೃತ ಭಾಷೆಯಲ್ಲಿ ಚಿತ್ರ ತೆಗಿತಾರೆ ಅಂತ ಕೂಡ ಹೇಳ್ತಾ ಇದ್ರು. ಇನ್ನು ಭೈರಪ್ಪನವರ ಯಾವುದೇ ಒಂದು ಕಾದಂಬರಿ ಬಂದರೂ ಕೂಡ ಲಂಕೇಶ್ ಪತ್ರಿಕೆಯಲ್ಲಿ ಕಟುವಾದ ವಿಮರ್ಶೆ ಬರ್ತಾ ಇತ್ತು. ಒಂದು ರೀತಿಯಲ್ಲಿ ಬ್ರಾಹ್ಮಣ್ಯವನ್ನು ಕಂಡ್ರೆ ಲಂಕೇಶ್ ಅವರಿಗೆ ಆಗ್ತಾ ಇರಲಿಲ್ಲ. ಹಾಗಾಗಿ ಬ್ರಾಹ್ಮಣೇತರ ಕವಿಗಳ ಒಂದು ಸಂಕಲನವನ್ನೇ ಇಂಚರ ಎನ್ನುವ ಹೆಸರಿನಲ್ಲಿ ಒಂದು ಸಾರಿ ಅವರು ಪ್ರಕಟಪಡಿಸ್ತಾರೆ ಕೂಡ. ಈ ರೀತಿಯಾದ ಒಂದು ವಿಲಕ್ಷಣ ವ್ಯಕ್ತಿತ್ವ ಅವರದ್ದು. ಅವರಿಂದ ಪತ್ರಿಕೆಯಲ್ಲಿ ತೇಜೋವಧೆಗೆ ಒಳಗಾದವರು ಎಲ್ಲರೂ ಸುಮ್ಮನಿದ್ರು ಅಂತಲ್ಲ. ಹಾಮಾ ನಾಯಕರ ಬಗ್ಗೆ ಒಂದು ಸಾರಿ ಅದೇ ರೀತಿ ಆಕ್ಷೇಪಾರ್ಹವಾದ ಒಂದಿಷ್ಟು ವಿಚಾರಗಳನ್ನು ಬರೀತಾರೆ. ಹಾಮಾ ನಾಯಕರು ಲಂಕೇಶ್ ಅವರ ಮೇಲೆ ಮಾನನಷ್ಟ ಮೊಕದ್ದಮೆಯನ್ನು ಹೂಡ್ತಾರೆ. ಅದಕ್ಕಾಗಿ 1 ರೂಪಾಯಿಯ ಪರಿಹಾರವನ್ನು ಅವರು ಕೇಳಿರ್ತಾರೆ. ಕೋರ್ಟು ಲಂಕೇಶ್ ಅವರನ್ನು ತಪ್ಪಿತಸ್ಥರು ಅಂತ ಹೇಳಿ ಆ 1 ರೂಪಾಯಿ ಪರಿಹಾರ ಧನವನ್ನು, ಅಂದರೆ ದಂಡವನ್ನು ಅವರು ಕಟ್ಟಬೇಕಾದಂಥ ಒಂದು ಪರಿಸ್ಥಿತಿ ಬರುತ್ತೆ. ಅಂದರೆ ಸೈದ್ಧಾಂತಿಕವಾಗಿ ಹಾಮಾನಾಯಕರು ಲಂಕೇಶ್ ಅವರ ಮೇಲೆ ಗೆಲುವನ್ನು ಸಾಧಿಸ್ತಾರೆ. ಲಂಕೇಶ್ ಪತ್ರಿಕೆ ಕನ್ನಡ ನಾಡಿನ ಓದುಗರ ಮೇಲೆ ಮಾಡಿದಂಥ ಪರಿಣಾಮ ಬಹಳ ದೊಡ್ಡದು. ಮುಂದೆ ಅದು ಎರಡು ಬಣವಾಗಿ ಒಡೆಯುತ್ತೆ. ಒಂದು ಗೌರಿ ಲಂಕೇಶ್ ಅವರು ಲಂಕೇಶ್ ಪತ್ರಿಕೆ ಹೆಸರಿನಲ್ಲಿ ಅದನ್ನು ಹೊರತರ್ತಾರೆ. ಮಗ ಇಂದ್ರಜಿತ್ ಲಂಕೇಶ್ ಅವರು ಕೂಡ ಅದೇ ಲಂಕೇಶ್ ಪತ್ರಿಕೆ ಹೆಸರನ್ನು ಇಟ್ಕೊಂಡು ಮತ್ತೊಂದು ಪತ್ರಿಕೆಯನ್ನು ಹೊರತರ್ತಾರೆ. ಒಂದು ಕಾಲದಲ್ಲಿ ನಾನು ಕ್ರಿಕೆಟ್ ಪತ್ರಿಕೆಯ ಸಂಪಾದಕನಾಗಿದ್ದಾಗ ನಮ್ಮ ಬ್ಲ್ಯಾಕ್ ಆ್ಯಂಡ್ ವೈಟ್ ಕ್ರಿಕೆಟ್ ಪತ್ರಿಕೆಗೆ ಸವಾಲಾಗಿ ನಮ್ಮ ಇಂದ್ರಜಿತ್ ಲಂಕೇಶ್ ಅವರು ತಮ್ಮ ಸಂಸ್ಥೆಯಿಂದ ಆಲ್ರೌಂಡರ್ ಎನ್ನುವ ಒಂದು ಬಣ್ಣದ ಕ್ರೀಡಾ ಪತ್ರಿಕೆಯನ್ನು ಕೂಡ ಹೊರಗೆ ತಂದಿದ್ದರು. ಲಂಕೇಶ್ ಪತ್ರಿಕೆಯಲ್ಲಿ ಪ್ರಕಟವಾಗ್ತಾ ಇದ್ದಂಥ ರಾಜಕೀಯ ವಿಮರ್ಶೆಗಳು ಜೊತೆಗೆ ಲಂಕೇಶ್ ಅವರ ರಾಜಕೀಯ ನಿಲುವುಗಳು, ಹೊಸ ರೀತಿಯ ಚಿಂತನೆಗಳು, ಇವುಗಳಿಂದ ಅವತ್ತಿನ ಯುವ ಜನತೆ ಪ್ರಭಾವಿತರಾಗಿ ಇವತ್ತು ಮಧ್ಯವಯಸ್ಸು ದಾಟಿದಂಥ ಎಷ್ಟೋ ಜನ ಲಂಕೇಶ್ ಅವರ ಅಭಿಮಾನಿಗಳನ್ನು ನಾವು ನೋಡ್ತೀವಿ. ಅಂದರೆ ಕನ್ನಡ ಸಾಂಸ್ಕೃತಿಕ ವಲಯದಲ್ಲಿ ಲಂಕೇಶ್ ಅವರು ಮೂಡಿಸಿದ ಸಂಚಲನ ಹಾಗೂ ಅವರು ಮೂಡಿಸಿದ ಹೆಜ್ಜೆ ಗುರುತುಗಳು ಖಂಡಿತವಾಗಿಯೂ ಒಂದು ಇತಿಹಾಸ. ಜೊತೆ ಜೊತೆಯಲ್ಲಿಯೇ ಅವರ ಆ ವಿಲಕ್ಷಣ ವ್ಯಕ್ತಿತ್ವ ಕೂಡ ಇತಿಹಾಸದ ಒಂದು ಭಾಗವಾಗಿ ದಾಖಲಾಗಿದೆ. ಅದಕ್ಕಾಗಿ ಅದನ್ನೆಲ್ಲ ನಿಮ್ಮ ಮುಂದೆ ಇಟ್ಟಿದ್ದೀನಿ. ಅವರ ಸಾಹಿತ್ಯ ಕೃತಿಗಳನ್ನು ಕುರಿತಂತೆ ಮುಂದೆ ಸಂಚಿಕೆಗಳನ್ನು ಖಂಡಿತವಾಗಿಯೂ ಮಾಡೋಣ ಅಂತ ಹೇಳಿ ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಭೇಟಿ ಮಾಡ್ತೀನಿ. ನಮಸ್ಕಾರ.